ನಮಸ್ಕಾರಗಳು. ಇವತ್ತು ಹೇಳ್ತಾ ಇರೋದು ವೆನಿಟಿ ಬ್ಯಾಗ್ ಟೈಪು, ನಿಮ್ಗೆ luggage bag, luggage type vanity bag. ಈ ಥರ ಟೂ ಜಿಪ್ಪಿಂದ ಬಾಕ್ಸ್ ಟೈಪು ವೆನಿಟಿ ಬ್ಯಾಗನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾವ ಥರ ಯಾವ್ಯಾವ ಮಟೀರಿಯಲ್ ತೊಗೋಬೇಕು ಅಂತಲೇ ಹೇಳ್ತೀನಿ, ಕೇಳ್ರಿ. ನೋಡಿ, ಇದಕ್ಕೆ ಒಳಗಡೆ ಸ್ಪಂಜು, ಮ್ಯಾಗಡೆ ಬಟ್ಟೆ, ನಿಮ್ದು ಯಾವುದಾದ್ರೂ ಬಟ್ಟೆ ತೊಗೊಳ್ಳಿ. ಮ್ಯಾಗಡೆ ಬಟ್ಟೆ, ಒಳಗಡೆ ಒಂದು ಲೈನಿಂಗನ್ನು ಹಾಕಿದ್ದೇನೆ ಬಟ್ಟೆಗೆ, ಸ್ಪಂಜು ಮತ್ತೊಂದು ಲೈನಿಂಗು. ಇದು ಮೂರು ಭಾಗನೂ ಫಸ್ಟಿಗಿಂದನೂ ತೊಗೊತೀವಿ. ನಮಗೆ ಸ್ಪಂಜ್ ಇರಲಿಲ್ಲ ಅಂದರೆ ಅಕ್ಕಿ ಚೀಲ ತೊಗೊಳ್ರಿ, ಏನು ಪರವಾಗಿಲ್ಲ, ಅದು ಬರುತ್ತೆ. ಇದು ಎರಡು ಭಾಗ ಮಾಡ್ಕೋಬೇಕು. ಇದರ ಅಳತೆ ಹೇಳ್ತೀನಿ ನೋಡ್ರಿ. ಹನ್ನೆರಡು ಇಂಚ್ ಅಗಲ, ಒಂಬತ್ತು ಇಂಚು ಉದ್ದ. ಎರಡು ಭಾಗನ ತಗೋಬೇಕು. ಎರಡು ಭಾಗನ ನಾವು ಹೊಲ್ಕೊಂಡಿದ್ದೀವಿ. ಯಾವ ಥರ ಅಂತಂದರೆ ಈ ಭಾಗ ಪ್ಲಸ್ ಈ ಭಾಗ, ಎರಡು ಭಾಗನ ಈ ಥರ ತಗೊಂಡಿವಿ. ಒಂದು ಭಾಗಕ್ಕೆ ಏನು ಮಾಡ್ಬೇಕಂದ್ರೆ ಎರಡೂವರೆ ಇಂಚು ಗ್ಯಾಪಲ್ಲಿಟ್ಟು, ಎರಡೂವರೆ ಇಂಚು ನೋಡಿ, ಎರಡೂವರೆ ಇಂಚು ಗ್ಯಾಪಲ್ಲಿಟ್ಟು ಎರಡು ಲೈನನ್ನು ಹಾಕ್ಕೋಬೇಕು. ನಾವು ರೆಗ್ಯುಲರ್ ಆಗಿ ಎರಡು ಲೈನನ್ನು ಹಾಕಿ ಕಟ್ ಮಾಡಿ ಜಿಪ್ಪಿನ ಪಟ್ಟೆ ಹಚ್ಕೊತೀವಿ. ಹೀಗೆ ಒಂದೂವರೆ ಇಂಚಿಗೆ ಕಟ್ ಮಾಡು, ಒಂದೂವರೆ ಇಂಚಿಗೆ ಪಟ್ಟೆ ಕೊಡಬೇಕು ಜಿಪ್ಪಿನ ಪಟ್ಟೆಗೆ. ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ, ಆ ತೇರಿ ಮೇಲೆ ಮಾಡ್ಕೊಳ್ಳಿ. ಇದು ಜಿಪ್ಪಿನ ಪಟ್ಟೆ ಪ್ಯಾಕ್ ಆಗಲಿಕ್ಕೆ ಒಂದು ಲೈನಿಂಗನ್ನು ಮತ್ತೆ ಹಚ್ಚಿದ್ದೀವಿ ನಾವು, ಪ್ಯಾಕ್ ಆಗಲಿಕ್ಕೆ ಹಚ್ಚಿದ್ದೀವಿ. ಇವು ಎರಡು ಪೀಸನ್ನು ರೆಡಿ ಮಾಡ್ಕೋಬೇಕು. ಸೆಕೆಂಡು ಇದು ಸೈಡ್ ಪಟ್ಟೆ. ಈ ಸೈಡ್ ಭಾಗ ಯಾವ ಥರ ತಗೋಬೇಕಂದ್ರೆ ಒಂಬತ್ತು ಇಂಚ್ ಅಗಲ ನೋಡಿ, ಒಂಬತ್ತು ಇಂಚ್ ಅಗಲ, ಒಂಬತ್ತು ಒಂಬತ್ತುವರೆ ಇಂಚ್ ಅಗಲ ತಗೊಳ್ಳಿ. ಮೂವತ್ತು ಇಂಚು ಉದ್ದ ತಗೊಳ್ಳಿ, ಮೂವತ್ತೆರಡು ಇಂಚು ಉದ್ದ ತಗೊಳ್ಳಿ, ಮೂವತ್ತೆರಡು ಇಂಚು ಉದ್ದ ತಗೊಳ್ಳಿ. ಇದು ಒಂದು ಭಾಗಕ್ಕೆ ನಾವೇನು ಮಾಡಬೇಕು, ಎಲ್ಲದನ್ನು ಸೇರಿಸಿ ಹೊಲ್ಕೋಬೇಕು. ಮ್ಯಾಗಡೆ ಬಟ್ಟೆ ಲೈನಿಂಗು, ಆಮ್ಯಾಗ ಸ್ಪಂಜು, ಮ್ಯಾಗಡೆ ಮತ್ತೊಂದು ಲೈನಿಂಗ್ ಹಾಕಿ ಇದು ಸ್ಟಿಫ್ ಹಾಕಿ ಕೊಟ್ಟು. ತೆಳ್ಳಗಿದ್ರೆ ಬಟ್ಟೆ ಲೈನಿಂಗ್ ಹಾಕಿ, ದಪ್ಪ ಇದ್ದರೆ ಹಾಕಬೇಡಿ. ಇದು ತೆಳ್ಳಗೈತೆ ಅಂತ ನಾವು ಲೈನಿಂಗನ್ನು ಇನ್ನೊಂದು ಕೊಟ್ಟಿದ್ದೀವಿ. ಅದರ ಹಿಂದ್ಗಡೆನೆ ಸೆಕೆಂಡು ಜಿಪ್ಪಿನ ಪಟ್ಟೆ, ಜಿಪ್ಪು ಮ್ಯಾಗಡೆ ಏನು ಟೂ ಜಿಪ್ ಮಾಡಿದ್ದೀವಲ್ಲ ಈ ಭಾಗನ ಹೇಳ್ತೀನಿ. ಇದು ಟೂ ಜಿಪ್ ಬೇಕಾದ್ರೂ ಮಾಡ್ಕೋಬೋದು, ತ್ರೀ ಜಿಪ್ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೇನು ಮಾಡಿದ್ದೀವಿ, ಸೆಂಟ್ರ್ ಭಾಗ ಈ ಥರ ಮಡಚ್ಕೋಬೇಕು. ಇದ್ರದ್ದು ಸೈಜನ್ನು ಹೇಳ್ತೀನಿ ನೋಡಿ.
ಹತ್ತು ಇಂಚ್ ಅಗಲ, ಒಂಬತ್ತು ತೊಗೊಂಡ್ರೆ ಸಾಕು. ಹನ್ನೆರಡು ಇಂಚ್ ಉದ್ದ. ಇದೇನು ಉದ್ದ ಇರ್ತಲ್ಲ ಅದೇ ಉದ್ದನ ನೀವು ತಗೋಬೇಕು. ಈ ಉದ್ದ, ಈ ಅಗಲ, ಈ ಉದ್ದಕ್ಕೆ ನೀವು ಈ ಸೈಜನ್ನು ತಗೋಬೇಕು. ಹೊಲೆದಾದ್ಮೇಲೆ ಹೆಚ್ಚು ಕಮ್ಮಿ ಬರೋ ಚಾನ್ಸಸ್ ಇರ್ತೈತಿ. ಅದನ್ನು ಯಾವ ಥರ ಸರಿ ಮಾಡ್ಕೋಬೇಕು ಅಂತಲೂ ಹೇಳ್ತೀನಿ. ಇವಾಗ ನೋಡಿ, ಹನ್ನೆರಡು ಇಂಚು ಅಗಲ ಬಂದೈತಿ. ಉದ್ದಕ್ಕೆ ನಮಗೆ ಹತ್ತು, ಜಿಪ್ಪಿನ ಪಟ್ಟಿ ಹಚ್ಕೊಂಡಿಂದ ಹತ್ತು ಬಂದೈತಿ. ಒಂಬತ್ತಿದ್ರೆ ಸಾಕು, ಒಂಬತ್ತಕ್ಕೆ ಇಟ್ಕೊಳ್ಳಿ, ಹತ್ತಕ್ಕೆ ಬರುತ್ತದು. ಇಲ್ಲಿಯೂ ಕೂಡ ನಾವೇನು ಮಾಡಬೇಕು, ಮೂರನ್ನು ಸೇರಿಸ್ಕೊಂಡು ಹೊಲ್ಕೊಂಡಿರ್ಬೇಕು. ಹೊಲ್ಕೊಂಡಾದ್ಮೇಲೆ ಮಧ್ಯ ಭಾಗಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಂಡು ಈ ಮಧ್ಯ ಭಾಗದಿಂದ ಇಲ್ಲಿಗೆ ಒಂದೂವರೆ, ಇಲ್ಲಿಗೆ ಒಂದೂವರೆ, ಎರಡು ಲೈನನ್ನು ಹಾಕಬೇಕು. ಹಿ ಹಿಂದ್ಗಡೆ ವಿಡಿಯೋದಲ್ಲಿ ಹೇಳಿದ್ದೀನಿ ಎರಡು ಲೈನ್ ಯಾಕೆ ಹಾಕಬೇಕು ಅನ್ನೋದನ್ನು ಹೇಳಿದ್ದೀನಿ. ಎರಡು ಲೈನನ್ನು ಹಾಕಿ ಕಟ್ ಮಾಡಿಕೊಂಡು ಇಲ್ಲಿಂದ ಒಂದೂವರೆ ಇಂಚು, ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಷ್ಟೇ ಜಿಪ್ಪಿನ ಪಟ್ಟೆಯನ್ನು ಕಟ್ ಮಾಡಿಕೊಂಡು ಇದಕ್ಕೆ ಪಟ್ಟೆ, ಜಿಪ್ಪಿನ ಪಟ್ಟೆಗೆ ಪಟ್ಟೆ ಕೊಟ್ಟು ಇದನ್ನು ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಈ ಥರ ಎಲ್ಲದೂ ರೆಡಿ ಆಗೈತಿ, ಮೂರು ಪೀಸು. ಇದನ್ನು ಯಾವ ಥರ ಜಾಯಿಂಟ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮೊದಲೇ ಇದು ಕೂಡ ನಿಮ್ಮ ನಿಮ್ಮ ಕಡೆ ರೆಡಿ ಇಡಬೇಕು. ನಾಲ್ಕು ಇಂಚ್ ಅಗಲ, ಇಪ್ಪತ್ತೊಂಬತ್ತು ಇಂಚ್ ಉದ್ದಕ್ಕೆ ಎರಡು ಕಸಿಯನ್ನು ರೆಡಿ ಮಾಡ್ಕೋಬೇಕು. ಇದು ಎಲ್ಲದೂ ರೆಡಿ ಇತ್ತಂದರೆ ಪಟ ಪಟ ನಾವು ಹೊಲ್ಕೋಬೋದು. ನೋಡ್ಕೊಳ್ಳಿ. ಇನ್ನೂ ಒಂದು ಏನು ಅಂತಂದರೆ ಇದಕ್ಕೆ ಮಧ್ಯೆ ಪಾರ್ಟೇಷನ್ಗೆ ನಾವು ಒಂದು ಪೀಸನ್ನು ಇಲ್ಲೇ ಹಚ್ಕೋಬೇಕು. ಇದನ್ನು ಕೂಜ ಕೂಡ ಸೈಜ್ ಎಷ್ಟು ಇರಬೇಕು ಅನ್ನೋದನ್ನು ಹೊಲದಾದ್ಮೇಲೆ ಹೇಳ್ತೀನಿ ನಿಮಗೆ ಯಾವ ಥರ ಹಚ್ಕೋಬೇಕು ಅನ್ನೋದನ್ನು. ಇವಾಗ ಹೊಲಿಯೋಣ. ಒಂದು ಭಾಗಕ್ಕೆ ಎರಡು ಭಾಗ ಇರ್ತವು. ಎರಡು ಭಾಗದಲ್ಲಿ ಒಂದು ಭಾಗ ಯಾವುದಾದ್ರೂ ಒಂದು ಭಾಗ ತಗೊಳ್ಳಿ. ಈ ಭಾಗನಾರ ತಗೊಳ್ಳಿ, ಈ ಭಾಗನಾರ ತಗೊಳ್ಳಿ. ಎರಡರಲ್ಲಿ ಯಾವ ಭಾಗನಾರ ಒಂದನ್ನು ತಗೊಂಡು ಸೆಂಟ್ರ್ ಸೆಂಟ್ರ್ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಸೆಂಟ್ರ್ ಒಂದು ಮಾರ್ಕ್ ಮಾ ಹಾಕ್ಕೊಂಡು ಇದು ಏನು ನಾವು ತರ್ಟಿ ಟೂ ಇಂಚಸ್ ದೊಡ್ಡದು ಏನು ತೊಗೊಂಡಿದ್ದೀವಲ್ಲ ಪಟ್ಟೆ, ಇದಕ್ಕೂ ಕೂಡ ಸೆಂಟ್ರ್ ಮಾರ್ಕ್ ಹಾಕಿ ಈ ಥರ ಸೆಂಟ್ರಲ್ಲಿ ಮಾರ್ಕ್ ಹಾಕಿ ಈ ಮಾರ್ಕು ಈ ಮಾರ್ಕು ಕೂಡೋ ಹಾಗೆ ಕೂಡೋ ಹಾಗೆ ಹೊಲಿಗೆ ಹಾಕಿ ಸೆಕೆಂಡ್ ಇದು ಇದು ಕೂಡೋ ಹಾಗೆ ಇವ ಇವಾಗ ಹೊಲಿಸ್ತೀನಿ ನೋಡಿ. ಈಗ ನಾವು ಸೆಂಟ್ರಿಗಿಟ್ಟು ಈ ಥರ ಹೊಲ್ಕೊಂಡು ಈ ಕಡೆ ಈ ಕಡೆ ಕೂಡಿ ನಾವು ಡಬ್ಬೆ ಥರ ಇದನ್ನು ಕೂಡಿಸ್ಕೋಬೇಕು. ಕೂಡಿಸ್ಕೊಂಡಾದ್ಮೇಲೆ ಇದಕ್ಕೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಜಿಪ್ಪಿನ ಪಟ್ಟೆ ಇದೆಲ್ಲ, ಈಗ ಜಿಪ್ಪಿನ ಪಟ್ಟೆ ಮ್ಯಾಗಡೆ ತಗೊಂಡಿದ್ದೀವಿ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಸೆಂಟ್ರ್ ಭಾಗಕ್ಕೆ ಒಂದು ಲೈನಿಂಗನ್ನು, ಲೈನಿಂಗ್ ಹೆಂಗೆ ತಗೋಬೇಕಂದ್ರೆ ಈ ಸೈಜ್ ಏನೈತಲ್ಲ ಹನ್ನೆರಡು ಹನ್ನೆರಡು ಇಂಚ್ ಏನು ಅದಲ್ಲ ನೋಡಿ, ಹನ್ನೆರಡು ಇಂಚು ಅಗಲಕ್ಕೆ ಉದ್ದಕ್ಕೆ ನಾವು ಇಲ್ಲಿ ಎಷ್ಟು ಉದ್ದ ಇದಲ್ಲ ಅಷ್ಟೇ ಒಂಬತ್ತುವರೆ ಐತಿ. ಹತ್ತು ಇಂಚು ಉದ್ದ ತಗೊಳೋಣ, ಹನ್ನೆರಡು ಇಂಚ್ ಅಗಲ ತಗೊಳೋಣ. ಹನ್ನೆರಡು ಹತ್ತು ಹನ್ನೆರಡು ಹತ್ತಿರದ ಒಂದು ಲೈನಿಂಗನ್ನು ತೊಗೊಂಡಿದ್ದೀವಿ. ಯಾಕಂತಂದರೆ ಇದು ಸೈಜ್ ಸೇಮ್ ಸೈಜ್ ಇರೋದ್ರಿಂದ ಇದು ನಡುವ ಪಾಕೆಟ್ ಮಾಡಲಿಕ್ಕೆ ಇದನ್ನು ತಗೊಳಕ ಬೇಕು ನಾವು. ಇಲ್ಲ ಎರಡು ಪಾಕೆಟ್ ಮಾಡ್ತೀವಿ ಅಂದರೆ ಈ ಕಡೆ ಒಂದು ಈ ಕಡೆ ಒಂದು ಹಾಕೋಬೇಕು. ಇದಕ್ಕೆ ನಾವೇನು ಮಾಡಿವಿ, ಎರಡೇ ಪಾಕೆಟು, ಮೂರು ಪಾಕೆಟ್ ಬೇಕಂದ್ರೆ ಮತ್ತೆ ನಡು ಒಂದು ಜಿಪ್ ಬರುತ್ತೆ. ಇದು ಎರಡು ಪಾಕೆಟ್ ಇರೋದಕ್ಕೆ ಇದನ್ನು ನಾವೇನು ಮಾಡ್ತೀವಿ, ಸೆಂಟ್ರಿಗೆ ಈ ಮಧ್ಯಭಾಗಕ್ಕೆ ಇದನ್ನು ಈ ಥರ ಮಡಚ್ಕೊಂಡು ಕೂರಿಸ್ಕೊಂಡು ಬಿಡೋಣ. ಇಲ್ಲಿಂದ ಇಲ್ಲಿಗೆ ಹೊಲದ್ ಬಿಡೋಣ. ಈಗ ಭಾಗ ಹೆಂಗೆ ಹಚ್ಕೋಬೇಕಂದ್ರೆ, ಅಂದ್ರೆ ಈ ಥರ ಭಾಗ ಹಚ್ಕೋಬೇಕಾದ್ರೆ ನಾವು ಯಾವ ಅಳತೆಯನ್ನು ಮಾಡ್ಕೋಬೇಕಂದ್ರೆ, ಈ ತ ಮೊದಲಿಗೆ ಫ್ರಂಟ್ ಏನಿರುತ್ತಲ್ಲ ಆ ಸೈಜ್ ನೋಡ್ಕೋಬೇಕ್ರಿ. ಇದು ಹನ್ನೆರಡು ಐತಿ, ಇದು ಒಂಬತ್ತು ಐತಿ, ಉದ್ದಕ್ಕೆ ಇದು ಐತ್ರಿ. ಯಾಕಂದ್ರೆ ಇದು ಭಾಗ ಇಲ್ಲೇ ಬರುತ್ತೆ, ಒಂದು ಹಿಂದ್ಗಡೆ ಬರುತ್ತೆ. ಹಂಗಾಗ್ಬಿಟ್ಟು ನಾವೇನು ಮಾಡ್ತೀವಿ, ಈ ಸೈಜಿಂದ ಪಟ್ಟೆ ಅರ್ಧ ಅರ್ಧ ಇಂಚೆ ಹೆಚ್ಚಿಗೆ ತೊಗೊತೀವಿ, ಅದನ್ನು ಇಲ್ಲೇ ಅಟ್ಯಾಚ್ ಮಾಡ್ತೀವಿ. ಮಾಡೋದಕ್ಕಿಂತ ಮೊದಲೇ ಇದ್ರ ಸೆಂಟ್ರಿಗೆ ಜಿಪ್ಪಿನ ಪಟ್ಟೆ ಸೆಂಟ್ರಿಗೆ ಇಟ್ಕೊಂಡು ಈ ಥರ ಹೊಲ್ಕೋಬೇಕ್ರಿ. ಅದನ್ನ ಪಟ್ಟೆ ಭಾಗನ ಈ ಸೈಜಿನ ಭಾಗನ ನೀವು ತೊಗೋಬೇಕು, ನೆನ್ಪಿಟ್ಕೊಳ್ರಿ. ಅರ್ಧ ಅರ್ಧ ಇಂಚ್ ಅಷ್ಟೇ ಹೆಚ್ಚಿಗೆ ತೊಗೊಳ್ಳಿ. ಮಡಿಚಿ ಹೊಲಿಲಿಕ್ಕೆ ತೊಗೊಂಡಿರ್ತೀವಿ ನಾವು ಅರ್ಧ ಅರ್ಧ ಇಂಚು. ಈ ಥರ ಮಡಿಚಿ ಹೊಲಿಯಾಕ ಅರ್ಧ ಅರ್ಧ ಇಂಚು ಹೆಚ್ಚಿಗೆ ತೊಗೋಬೇಕು. ಇದನ್ನ ಬಿಟ್ಟರೆ ಬೇರೆ ಸೈಜ್ ತೊಗೋಬೇಡಿ. ಇದನ್ನ ಏನೈತಲ್ಲ ಈ ಥರ ಇಟ್ಟು ಇದರ ಮಧ್ಯೆ ನೋಡಿ, ಇದರ ಮಧ್ಯೆ ಯಾವ್ದು ಬರುತ್ತೆ, ಇದಕ್ಕೆ ಮಧ್ಯೆ ಒಂದು ಇದನ್ನ ಮಾಡ್ಕೊಳ್ಳಿ, ಮಾಡಿ ಹಿಂಗೆ ಮಾರ್ಕ್ ಮಾಡ್ಕೊಳ್ಳಿ. ಇದ್ರ ಮಧ್ಯೆ ಇದು ಇದು ಮಧ್ಯೆ, ಈ ಮಧ್ಯಕ್ಕೆ ಇಟ್ಕೊಂಡು ಈ ಥರ ಒಂದು ಹೊಲಿಗೆನ ನಾವು ಹಾಕೋಬೇಕು ನೀಟಾಗಿ. ಈ ಥರ ನೀಟಾಗಿ ಒಂದು ಹೊಲಿಗೆನ ಮಧ್ಯಕ್ಕೆ ಒಂದು ಹೊಲಿಗೆನ ಹಾಕಬೇಕು. ಇವಾಗ ಹಾಕಿಸ್ತೀನಿ ನೋಡ್ರಿ.
ಅದು ಮೇನ್.
ಇವ್ರ ಇವ್ರ ಈ ಥರ ಸೆಂಟ್ರ್ ನಾವು ಒಂದು ಮಾರ್ಕ್ ಹಾಕೋಬೇಕು ನೋಡಿ. ಈ ಥರ ಯಾಕೆ ಅಂತಂದರೆ ಕರೆಕ್ಟಂಗೆ ಸೆಂಟ್ರಿಗೆ ಇದು ಕೂಡಬೇಕು. ಇದೇನು ಬಟ್ಟೆ ಹಚ್ಕೊಂಡಿದ್ದೇವಲ್ಲ ಇದು ಕೂಡಬೇಕು. ಅಂದರೆ ಇದು ಇಲ್ಲಿ ಬಂದಾಗ ನೋಡ್ರಿ, ಇದು ಸೆಂಟ್ರ್ ತೊಗೊತೇವಲ್ಲ, ಇದನ್ನು ಭಾಗ ಹೀಗೆ ಮಾಡಿಕೊಂಡು ಹೀಗೆ ಹೊಲಿಬೇಕು. ಈಗ ಒಂದು ರೌಂಡು ಹೊಲ್ಕೊಂತ ಹೋಗ್ಬೇಕು. ಇದನ್ನು ಹೊಲಿಬೇಕು ಫಸ್ಟು. ಸೆಕೆಂಡ್ ಈ ಭಾಗ ಹೊಲ್ಕೋರಿ, ಲಾಸ್ಟಿಗೆ ತಳ ಹಚ್ಚೋದು ಯಾವ ಥರ ಅನ್ನೋದನ್ನು ಹೇಳ್ತೀನಿ. ಈ ಭಾಗನೂ ಈ ಥರ ಹಚ್ಕೊಂಡ್ವಿ, ನಡು ಗ್ಯಾಪ್ ಇಟ್ಕೋಬೇಕು. ಇವಾಗೇನು ಎಕ್ಸ್ಟ್ರಾ ಬರುತ್ತಲ್ಲ ಅದನ್ನು ನಾವು ಈ ಥರ ಮಡಿಚ್ಕೊಂಡು ಹೊಲ್ಕೊಂಡ್ಬಿಡ್ಬೇಕು. ಒಂದು ಹಾಫ್ ಇಂಚು ಹೆಚ್ಚಿಗೆ ತೊಗೊಂಡಿರ್ತೀವಿ. ಒಂದೊಂದು ಸಲ ಹೆಚ್ಚಿಗೆನೂ ತೊಗೊಂಡಾಗ ಈ ಥರ ಮಡಿಚಿ ನೋಡಿ, ಈ ಕಡೆ ಈ ಕಡೆ ಫಸ್ಟ್ ಹೊಲ್ಕೋಬೇಕು, ಸೆಕೆಂಡ್ ಇಲ್ಲೇ ಮಡಿಚ್ಕೊಂಡು ಹೊಲ್ಕೊಂಡ್ರೆ ಒಂದು ಭಾಗದ್ದು ನಮಗೆ ಅಂದರೆ ಇದು ಜಿಪ್ಪಿನ ಪಟ್ಟಿದ್ದು ಈ ಕಡೆ ಭಾಗ ಆಗುತ್ತೆ, ಈ ಜಿಪ್ಪಿನ ಪಟ್ಟಿದ್ದು ಈ ಕಡೆ ಭಾಗ ಆಗುತ್ತೆ ನೋಡಿ. ಈ ಥರ ಬರಬೇಕದು ಸೆಂಟ್ರಲ್ಲಿ ಈ ಪೋರ್ಷನ್ ಇದು ಎರಡೂ ಕಡೆನೂ ನಮಗೆ ಜಿಪ್ಪಿಂದು ಪಾಕೆಟ್ ಆಗುತ್ತೆ, ಆಯಿತಾ? ಇವಾಗ ಇದನ್ನು ಕೂಡ ಅಂಟಿಸ್ಕೊಂಡ್ವಿ, ಅದರ ಬಾಜುಕ ಇದನ್ನು ಕೂಡ ನಾವು ಹಚ್ಕೊತೇವಿ. ಹಚ್ಕೊಂಡು ಇದನ್ನು ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಪೈಪಿಂಗನ್ನು ತಗೋಬೇಕು. ನೋಡಿ, ಇವಾಗ ಈ ಥರ ಹಚ್ಕೊಂಡಿಂದ ಈ ಪೊಸಿಷನ್ ಇದಕ್ಕಾಯಿತು, ಈ ಭಾಗ ಇದಕ್ಕಾಯಿತು, ಎರಡು ಭಾಗಕ್ಕೆ ಎರಡು ಪಾಕೆಟ್ ರೆಡಿ ಆಯಿತು ನಿಮಗೆ. ಇದಾದಮೇಲೆ ಇಲ್ಲಿ ಪೈಪಿಂಗು ಸೆಕೆಂಡು ನಾವು ಇದನ್ನು ಹಚ್ಕೊಂಡ್ವಿ, ಬೆಲ್ಟನ್ನು ಹಚ್ಕೊಂಡ್ವಿ. ಇವಾಗ ಏನು ಮಾಡ್ಬೇಕಂದ್ರೆ ಒಂದೂವರೆ ಇಂಚು ಅಗಲದಷ್ಟು, ಒಂದೂವರೆ ಅಥವಾ ಎರಡು ಇಂಚು ಅಗಲ ಪಟ್ಟೆ ತಗೊಳ್ಳಿ, ಉದ್ದನ ಪಟ್ಟೆ. ಇಲ್ಲಿಂದ ಪೈಪಿಂಗನ್ನು, ಅಂದರೆ ಇದು ಒಂದೇ ಲೇಯರನ್ನು ತೊಗೊಂಡು ಮಾಡಿರಿ. ಇಲ್ಲಿಂದ ಹಿಡ್ಕೊಂಡು ಈ ಥರ ಪೈಪಿಂಗನ್ನು ಮಾಡ್ತಾ ಬಂದರೆ ನಮಗೆ ನೀಟಾಗಿ ಸೆಕೆಂಡು ಇದನ್ನು ಮಡಚಿಬಿಟ್ಟು ಹೀಗೆ ಈ ಥರ ಪೈಪಿಂಗ್ ಬರಬೇಕು. ಅದೇ ಕಲರ್ ತೊಗೊಂಡ್ರೆ ಪೈಪಿಂಗಲ್ಲಿ ಹೆಚ್ಚು ಕಮ್ಮಿ ಆದರೂ ಗೊತ್ತಾಗೋದಿಲ್ಲ, ಅದಕ್ಕಾಗಿ ಅದೇ ಕಲರ್ ತೊಗೊಂಡಿವಿ. ನೀವು ಬೇಕಾದರೆ ಪರ್ಫೆಕ್ಟ್ ಇದ್ದರೆ ಬೇರೆ ಕಲರಲ್ಲಿ ಪೈಪಿಂಗನ್ನು ಮಾಡ್ಕೋಬೋದು. ಇವಾಗ ಎಲ್ಲ ಸುತ್ತ ಕಡೆ ಪೈಪಿಂಗ್ ಮಾಡಿ ಇಲ್ಲಿ ಎರಡು ಬಟನ್ ಹಾಕಿಬಿಟ್ರೆ ಮುಗೀತು. ಈ ಥರ ಬ್ಯಾಗ್ ರೆಡಿ ಆಯಿತು. ನಿಮ್ಮದು ವೆನಿಟಿ ಬ್ಯಾಗು ಮಾಡ್ಕೋಬೋದು, ಇಲ್ಲ ಲಗೇಜ್ ಅಂದರೆ ಒಂದಿನ ಮದುವೆ ಕಾರ್ಯಕ್ರಮಕ್ಕೆ ಹೊಂಟ್ರೆ ಒಂದೆರಡು ಬಟ್ಟೆನೂ ಇಟ್ಕೊಂಡು ಹೋಗ್ಬೋದು. ಇಷ್ಟೊತ್ತನ ಮಾಹಿತಿ ಕೇಳಿದ್ದಕ್ಕೆ ತುಂಬ ಧನ್ಯವಾದ.